ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಏನು ಧರ್ಮಸ್ಥಳದಿಂದ ಇನ್ನೂರ ತೊಂಬತ್ತು ದೇವಸ್ಥಾನಗಳು ಅಭಿವೃದ್ಧಿಗೊಂಡಿವೆ. ಆ ದೇವಸ್ಥಾನಗಳನ್ನು ಹುಡುಕ್ತಾ ನಾವು ಕರ್ನಾಟಕದಾದ್ಯಂತ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಅದರಲ್ಲಿ ಈಗ ನಾವು ಬಂದಿರೋದು ಹದಿಮೂರನೇ ದೇವಸ್ಥಾನ. ಇದಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ರಾಜಘಟ್ಟ ಗ್ರಾಮದಲ್ಲಿದೆ. ಇಲ್ಲಿನ ಈಶ್ವರ ಟೆಂಪಲನ್ನು ಎರಡು ಸಾವಿರದ ಎರಡರಲ್ಲಿ ಸುಮಾರು ಒಂದು ಏಳೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಧರ್ಮಸ್ಥಳ ಟ್ರಸ್ಟ್ ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಈ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿರುತ್ತೆ. ನೀವು ನೋಡ್ಬೋದು, ಈಶ್ವರ ದೇವಸ್ಥಾನ ತುಂಬ ಚಿಕ್ಕದಾಗಿ ಮತ್ತು ಚೊಕ್ಕವಾಗಿದೆ. ಇವತ್ತು ಕೂಡ ಪೂಜೆ ಕೂಡ ಇಲ್ಲಿ ಸಲ್ಲಿದೆ. ನಾವು ಇಲ್ಲಿನ ಪುರೋಹಿತರನ್ನ ಸಂಪರ್ಕಕ್ಕೆ ಪ್ರಯತ್ನ ಮಾಡಿದ್ವಿ, ಆದರೆ ಅವರು ಸಿಗ್ನಿಲ್ಲ ನಮಗೆ. ಆದರೆ ಹಾಗಾಗಿ ನಾವು ಹೊರಗಡೆಯಿಂದನೇ ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ. ಈಶ್ವರ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಸ್ನೇಹಿತರೆ, ಹೋದ ವಾರ ಒಂದು ಡಿಬೇಟ್, ಸುವರ್ಣ ವಾಹಿನಿಯ ಡಿಬೇಟ್ನಲ್ಲಿ ಒಬ್ಬ ಗೆಳೆಯರು ಚಕ್ರವರ್ತಿ ಅಣ್ಣನಿಗೆ ಒಂದು ಕ್ವಶನನ್ನು ಮಾಡ್ತಾರೆ. ಅದೇನಪ್ಪ ಅಂದರೆ, ಎಸ್ ಡಿ ಎಮ್ ಅಲ್ಲಿ ಫೀಸ್ ಜಾಸ್ತಿ ಇದೆ ಅಂತ. ಅದಕ್ಕೆ ತಕ್ಕ ಉತ್ತರವನ್ನು ಚಕ್ರವರ್ತಿ ಅಣ್ಣ ಕೊಟ್ಟಿರ್ತಾರೆ. ಆ ಯುವಕನ ಇನ್ನೊಂದೇನಾಗಿರುತ್ತೆ ಅಂದರೆ, ಧರ್ಮಸ್ಥಳದಿಂದ ಯಾವುದೇ ರೀತಿಯ ಪ್ರೀ ಎಜುಕೇಷನನ್ನು ಕೊಡ್ತಾ ಇಲ್ಲ ಅನ್ನೋದು. ಆದರೆ ನನಗೆ ತಿಳಿದಿರೋ ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಧರ್ಮಸ್ಥಳದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಉಜಿರೆಯ ಒಂದು ಗುರುಕುಲ ಇದೆ. ಅದರ ಹೆಸರು ಸಿದ್ಧವನ ಅಂತ ಹೇಳಿಬಿಟ್ಟು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪರಮಪೂಜ್ಯ ಮಂಜಯ್ಯ ಹೆಗ್ಡೆಯವರಿಂದ ಸ್ಥಾಪಿತವಾಯಿತು ಈ ಗುರುಕುಲ. ಈ ಗುರುಕುಲ ಪದ್ಧತಿ ಹೇಗಪ್ಪ ಇದೆ ಅಂದರೆ, ಪದವಿ ಪೂರ್ವ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಊಟ ವ್ಯವಸ್ಥೆ ಮತ್ತು ಹಾಗೂ ಶಿಕ್ಷಣವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಒಂದು ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಗುರುಕುಲ ಪದ್ಧತಿಯನ್ನೆಲ್ಲ ಓದ್ತಾ ಇದ್ದಾರೆ. ಹೇಗಪ್ಪ ಅಂದರೆ, ಟೀ ಶರ್ಟು, ಪ್ಯಾಂಟು ಎಲ್ಲ ಅಲ್ಲಿ ಧರಿಸಲು ಅವಕಾಶ ಇರಲ್ಲ. ಪಂಚೆ ಉಟ್ಟು ದಿನನಿತ್ಯ ಬೆಳಿಗ್ಗೆ ಏಳು ಗಂಟೆಗೆದ್ದು ಪ್ರಾರ್ಥನೆ, ಯೋಗ ಎಲ್ಲದರಿಂದ ತುಂಬ ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ನಮ್ಮ ಹದಿಮೂರನೇ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ಇನ್ನು ಇನ್ನೂರ ಎಪ್ಪತ್ತೇಳು ದೇವಸ್ಥಾನಗಳು ಕರ್ನಾಟಕದಾದ್ಯಂತ ಬಾಕಿ ಇದೆ. ನಿಮ್ಮ ಬೆಂಬಲ ಸದಾ ಇರಲಿ. ನೀವು ನಮ್ಮನ್ನು ಬೆಂಬಲಿಸ್ತೇನೆ ಅನ್ನೋದಾದರೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸ್ಬೋದು. ಧನ್ಯವಾದ.